ಇದೇನಿದು ಬೀಗ ಹಾಕೊಂಡು ಹೊಂಟೋಗಾರೆ? ಎಲ್ಲೋದ್ರಿ ಇವರು? ಎಲ್ಲೋ ಅಲ್ಗೋದ್ರೇನಕನ? ಬೀಗ್ಲೆಸ್ನು ಮಡ್ಗಿಲ್ಲ, ಏನು ಮಾಡೋದೀಗ? ಬಿಕ್ತಮ್ಮ, ಈಗ ಬಂದ್ರೆ ಬೀಗ್ಲೆಸ್ನು ಮಾಡ್ಬಿಟ್ಟು ಹೋಗಿಲ್ಲ ನೀವು, ಹಂಗೆ ಹೋಗಿದ್ದೀರಿ. ಬೀಗ್ಲೆಸ್ ಯಾಕೆ ಮಾಡ್ಬೇಕು ನಾನು? ಅಲ್ಲ, ಇದೇನು ಬಿಕ್ತಮ್ಮ ಹಿಂಗಂತ ಇದ್ದೀರಿ? ಇನ್ನೇನು ಅನ್ಬೇಕು, ಇನ್ನೇನು ಅನ್ಬೇಕು? ನೀವು ಮಾಡ್ಬಾರ್ದು ಕೆಲಸ ಮಾಡಿ ನಿಮಗೆ ಬೀಗ್ಲೆಸ್ ಮಾಡ್ತೀನಿ, ನೀವು ಹೋಗಿ ಎತ್ತಗಾರೆ ಹೋಗಿ ಎಲ್ಲಾರು ತಿರ್ಕೊಂಡು ನಿಂತ್ಕೊಳ್ಳಿ ಅಂದ್ಬಿಟ್ಟು ನಾನು ಬೀಗ್ಲೆಸ್ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತ? ಬಂದಾಗ ಬೀಗ ತಗೊಂಡು ಒಳಗೆ ಹೋಗ್ಲಿ ಅಂದ್ಬಿಟ್ಟು. ಅದಕ್ಕೆ ಬಿಕ್ತಮ್ಮ, ಅದಕ್ಕೆ ಹಿಂಗೆ ಮಾತಾಡಿರಿ? ನಿಮ್ಮ ಮನೇಲಿ ಇವಿ ಅಂದ್ಬಿಟ್ಟು ಹಿಂಗೆಲ್ಲ ಮಾತು ಕೇಳಬೇಕು ಅಂತ ಇದ್ರದ. ಪರವಾಗಿಲ್ಲ ಬಿಡಿ, ನೀವು ಸುಮಾರಾಗೆ ಮಾತಾಡ್ತೀರಿ. ಅಲ್ಲ, ಏನ್ ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಮನೇಲಿ ನಾವು ಇರೋದು ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ, ಬೇಕಾರೆ ಹೊಂಟೋಯ್ತೀವಿ. ಹಂಗ ಅನ್ಕೊಂಡು ಹಿಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತೀರಲ್ಲ. ಮನೆ ಇಲ್ದಂಗೆ ಬಂದಿದ್ದಾನ, ಮಟೆಲ್ದಂಗೆ ಬಂದಿದ್ದಾನ. ನನಗೂ ಮನೆ ಅದೇ, ನನ್ಗೇನು ಮನೆ ಇಲ್ದಾನೆ ಇಲ್ಲ, ನನಗೂ ಮನೆ ಅದೇ ಕಣವ, ಮನೆ ಇಲ್ದಾನೆ ಇಲ್ಲ ನಾನು. ನಿಮಗೆ ಮನೆ ಇಲ್ಲ ಮಠ ಇಲ್ಲ ಅಂತ ನಾನು ಹೇಳಿಲ್ಲ. ಅಲ್ಲಕಂದ್ ಬಿಕ್ತಮ್ಮ, ತಿರ್ಗಾ ಮಾತಾಡ್ತಿರಲ್ಲ ನೀವು. ಇಲ್ಲಿಂದ ಏನು ಅನ್ಬಿಟ್ಟು ಹೋದ್ರಿ ನೀವು? ಏನು ಅನ್ಬಿಟ್ಟು ಹೋದ್ರಿ ಬಿಕ್ತಮ್ಮ ನೀವು? ಸೌಭಾಗ್ಯ ಊರಿಗೆ ಹೋಯ್ತೀವಿ ಅಂದ್ಬಿಟ್ಟು ಹೋದವರು ನೀವು. ಅಲ್ಗೆ ಹೋಗ್ತಾನೆ ಎಲ್ಗೆ ಹೋಗಿದ್ರಿ ನೀವು? ಎಲ್ಗೆ ಹೋಗಿದ್ರಿ? ಹೋಗಿದ್ರಿ ನೀವು ಏನಾದ್ರು ಹೆಚ್ಚು ಕಮ್ಮಿ ಯಾವ್ದಾರು ಒಂದು ಕಾರೋ ಕೂಟ್ರೋ ಲಾರಿಯೋ ಯಾವುದೋ ಗುದ್ದೆ ಬಿಡ್ತು, ಏನಾದ್ರು ಹೆಚ್ಚು ಕಮ್ಮಿನೇ ಆಗೋಯ್ತು. ಜನ ಏನಂತಿದ್ರು? ಅಯ್ಯೋ ಬೀಗ್ತಿ ತಾವಿದ್ಲು ಕಣೋ, ಬೀಗ್ತಿ ಏನೋ ಅಂದಾಳೆ, ಅದಕ್ಕೆ ಹೋಗಿ ಅಮ್ಮ ಹೆಚ್ಚು ಕಮ್ಮಿ ಮಾಡ್ಕೊಂಡಾಳೆ ಅಂದ್ಬಿಟ್ಟು ನಾನು ದೂರ್ಸ್ಕೊಳ್ಳೋಣ. ಇಷ್ಟು ವರ್ಷ ನಿಮ್ಮ ಇರ್ಸ್ಕೊಂಡಿದ್ದಲ್ದಾನೆ ನನ್ನ ಮನೆ ಒಳಗೆ ನಿಮ್ಗೆ ಅನ್ಸ್ಕೊಬರ್ದು ಮಾತೇನೋ ಅನ್ಸ್ಕೋಬೇಕಾ ಬಿಕ್ತಿಮ್ಮ ನಾವು? ಯಾಕೆ ಬೇಕಾಗಿತ್ತು? ನಾನು ಎತ್ತು ಮಗಳು, ನನಗೆ ಬೇಡ ಅಂತ ನಾನು ಬಿಟ್ಟಾಕ್ಬಿಟ್ಟು ಹೋಗಿನಿಯಲ್ಲ, ನನಗೆ ಬೇಡ ಅಂದ್ಬಿಟ್ಟು ನಾನು ಬಿಟ್ಟ ಮೇಲೆ ನಿಮಗೆ ನಿಮಗೆ ನಿಮ್ಗೆ ಯಾಕೆ ಬೇಕಾವೆಲ್ಲವ? ಹೇಳ್ದಾನೆ ಕೇಳ್ದೆ ನೀವು ಹೋಗ್ಬಿಟ್ಟು ನೀವು ಎಲ್ಲ ಗಾಬರಿ ಎತ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕೆಲ್ಲ ಓಡಾಡ್ಕೊಂಡು ನಿಂತವ್ರಲ್ಲ, ಇವೆಲ್ಲ ಬೇಕಾ ನಿಮಗೆ? ಬೇಕಾ ಹೇಳಿ? ತಪ್ಪಾಗಿರಬೇಕಾದ್ರೆ ಉಗಿರಿ ಉಗಿಸ್ಕೊತೀನಿ. ಏನು ಕಟ್ಟಬಾರ್ದು ಅರಮನೆ ಕಟ್ಟಿಲ್ಲ ನಾನು, ಅಯ್ಯೋ ಉಣ್ಬಾರ್ದು ಉಣ್ಕೊತೀರಿ ಅಂತ ಅಲ್ಲ, ಆಯ್ತಾ? ನೀವು ಲೆಕ್ಕಾಚಾರ ಇರ್ಬೇಕು ತಾನೆ. ಏನಾದ್ರು ಹೆಚ್ಚು ಕಮ್ಮಿ ಆಗಿ ನನ್ನ ತಲೆ ಮ್ಯಾಗ ಬರೋದು, ನಾವು ಇರ್ಸ್ಕೊಬಿಟ್ಟು ನಾವು ನಮ್ಮ ತಲೆ ಮ್ಯಾಗ ದೂರ ಹೊತ್ಕೊಳಕ, ದೂರ ಹೊತ್ಕೊಳಕ ಬಿತ್ತಮ್ಮ ಹೇಳ್ತೀರಲ್ಲ ನೀವು. ಅಯ್ಯೋ ತಪ್ಪಾಯ್ತು ಬಿಡ್ರವ, ತಪ್ಪಾಯ್ತು ಬಿಡಿ. ಯಾರ ಸವಾಸಗಳು ಸರಿಲ್ಲ, ಏನೇ ಆದ್ರೂ ನಾವು ನಮಗೆ ಹಾಕಡ ತಕ ಹೊಡ್ಕೋಬೇಕು. ಏಕೆಂದರೆ ಗತ್ ಕೆಟ್ಟೋದಳಂಗೆ ನಾನು ಬಂದಲ್ಲ, ನನಗೆ ಮನೆ ತಿತ್ತಿಲ್ವ ಮಾಟಿ ತಿತ್ತಿಲ್ವ ಹಾಳಾದ ಗುರ್ಸಟ್ಟಿಗೆ ನನಗೆ ಲೋಪರ್ ಮುಂಡೆಗೆ ನನಗೆ ಮನೆ ಮಟ್ಟಿಲ್ದೊಳಂಗೆ ಬಂದು ನಿಮ್ಮ ಕೈಲಿ ಒಂದು ಮಾತಂತ ಕೇಳಿಸ್ಕೋಬೇಕಾಗದಲ್ಲ. ಇದೇ ಮನೆ ಬರ ಅಂದರು. ಅಲ್ಲ, ನನ್ನ ಬಾಯಲ್ಲಿ ಮನ್ಸೂರ್ಯ ನನ್ನ ಹೆಕಡ ತಕೊಂಡ್ಯಾರ, ನನ್ನ ಹೆಕಡ ನಾನೇ ಹೊಡ್ಕೊಳ. ಈ ಕೆಲಸವ ಯಾರು ಮಾಡ್ಕೋಬೇಡ್ದು. ನನ್ನಂತ ಗತ್ ಕೆಟ್ಟ ಮುಂಡೆ ಇನ್ನೇ ಯಾರೂ ಇಲ್ಲ ಮಾತ್ರ ಅನ್ಬಾರ್ದನ ಅನ್ಸ್ಕೋಬೇಕು ನಾನು. ಥೂ, ಅಯ್ಯೋ ತಪ್ಪಾಯ್ತು ಕಂದ್ಬಿಟ್ಟೆವ. ಇಷ್ಟು ದಿವ್ಸಕ್ಕಂಟ ಇದ್ದೇ ಅಲ್ವಾ? ಅದೇನು ಬಾಡಿಗೆಯೋ ಗಿಡ್ಗೆಯೋ ಮಾತಾಡ್ಬಿಡಿ, ನಿಮ್ಮ ಕಾಸ ನಿಮ್ಗೆ ಕೊಟ್ಬಿಡ್ತೀನಿ. ಯಾರ ಋಣನೂ ನನಗೆ ಬೇಡ. ಈಗ ನೀವೊಂದು ಸಾಮಾನು ತತ್ತಿದ್ರಿ, ನಾನೊಂದು ತತ್ತಿದೆ. ನಾನೇನು ಕುತ್ಕೊ ಉಣ್ತಿದ್ದಿಲ್ಲ ನಿಮ್ಮ ಮನೇಲಿ, ಇಲ್ಲ ನಿಮ್ಮ ಕೈಲಿ ತರ್ಸ್ಕೊ ಉಣ್ತಿದ್ದಿಲ್ಲ ನಾನು. ನಾನು ಮಾಡೀನಿ, ನೀವು ಮಾಡಿದ್ದೀರಿ. ಅದೆಷ್ಟು ನಿಮ್ಮ ಮನೆಗೆ ನನ್ನ ಮನೆ ಕಡಕ್ಕೆ ಜಾಗಕ್ಕೆ ದುಡ್ಡಾಗಿರೋದು ಹೇಳ್ಬಿಡಿ, ಬಡ್ಡಿ ಸೇರ್ಸಿ ಕೊಟ್ಬಿಡ್ತೀನಿ. ಕೂಲಿ ಮಾಡೋದಾಗಲಿ, ನಾನು ಸಹಾಯ ಗಂಟ ದುಡಿಯೋದೇ ಆಗಲಿ, ನಾನು ಇನ್ನೊಬ್ಬರು ಋಣದಲ್ಲಿ ಇರೋಕ್ಕಿಲ್ಲ. ನಾನೇನೋ ಅನ್ಕೊಂಡಿದ್ದೆ ನಿಮ್ಮನ್ನ, ನೀವು ಈ ಥರ ಸಣ್ಣದಾಗಿ ಲೆಕ್ಕ ಹಾಕ್ತೀರಿ ಅಂತ ಅನ್ಕೊಂಡಿದ್ದೀರ ನಾನು. ಅಂದಾಗಿ ನೀವು ಇಷ್ಟು ಸಣ್ಣ ಎಣ್ಕೆಯಿಂದ ಲೆಕ್ಕ ಹಾಕ್ತೀರಿ ಅಂತ ನನ್ನ ದೇವ್ರಣೆಗೂ ಗೊತ್ತಿತ್ತಿಲ್ಲ ಬಿತ್ತಮ್ಮ, ಆಯ್ತಾ?
ತಪ್ಪಾಯ್ತು ಕಣವ, ನಾನು ಯಾಕಡ ತಕ ಹೊಡ್ಕೋಬೇಕು. ಅದಕ್ಕೆ ಹೇಳೋದು ಯಾವತ್ತೂ ನಮ್ಮ ಮನೇಲಿ ನಾವಿರ್ಬೇಕು, ಕಂಡವ್ರ ಮನೇಲಿ ಎಷ್ಟು ದಿವಸ ಇರೋಕ್ಕಾಗದು ಅಂತ ಅದಕ್ಕೆ ಅನ್ನೋದು. ತಪ್ಪಾಯ್ತು ಬಿಡಿ. ನಿಮ್ಮ ಮನೆಗೆ ನಾವು ಬಂದಿದ್ದಕ್ಕೆ ನಿಮ್ಮ ಯಾಕುಡ್ದಲ್ಲಿ ಹೊಡೀರಿ ನಮಗೆ. ಏನು ಹೊಡೆದರು? ಏನು ಹೊಡೆದ್ರು ಬಿತ್ತಮ್ಮ? ಯಾಕೆ ಹೊಡೆ ನಾನು ಯಾಕುಡ್ದಲ್ಲಿ? ನಾನು ಕೇಳ್ತಾ ಇರೋದು ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನಾನು ಬಿಟ್ಕೊಡಾರ? ಇವಮ್ಮ ಏನೋ ಅಂದೋಳೆ ಅಂತ ನಿಮ್ಮ ಕಡೆ ಬಂದು ಕೇಳಿದಾಗ ನಾನು ಏನು ಹೇಳ್ಬೇಕಾಗಿತ್ತು? ನಿಮ್ಮ ಮಗಳೇ ಅನ್ನೋದು, ಅದೇ ಏನಂದ್ರಂತೆ ಏನಂದ್ರಂತೆ ಅಂತ ಅಂದಾಗ ನಾನು ಏನು ಅನ್ಬೇಕಾಗಿತ್ತು? ಅಯ್ಯೋ, ನಿಮಗೂ ಏನಾರು ಒಂದು ಕಾರಣ ಬೇಕಾಗಿತ್ತು ನನ್ನ ಮನೆಯಿಂದ ಆಚೆಗೆ ಓಡ್ಸೋಕ್ಕೆ. ಅಲ್ಲಕ್ಕಂದು ಬಿತ್ತೇನೆ, ಇಷ್ಟೊಂದು ಯಾಕೆ ತೊಂದರೆ ತಗೊಂಡ್ರಿ ನೀವು? ನೀವು ಇರೋದು ನಂಗೆ ಇಷ್ಟ ಇಲ್ಲ ಅಂತ ಒಂದೇ ಒಂದು ಮಾತು ಅಂದ್ಬಿಟ್ಟಿದ್ರೆ ಕಡ್ದೋಗನಲ್ಲ. ದೇಶ ಆಗ್ಲಾಗದೆ ನನಗೂ ಬೇಕಾದಂಗೆ ಮನೇನು ಕಟ್ಟಿವ್ನಿ. ನಿಮ್ಮದು ಚೆನ್ನಾಗಿರ್ಬೋದು ಮನೆ, ನಂದು ಮುರುಕ್ಲು ಮನೆಯೇ ಆಗಿರ್ಬೋದು. ಅದೇ ಮುರುಕುಲು ಮನೇಲಿ ನೀವು ವರ್ಷ ಕಾಲ ಕಳೆದಿದ್ದೀರಿ. ನಾನು ನಿಮಗೆ ಇಟ್ಟಿಕೊಂಡು ಇಸ್ಕೊಂಡಿದ್ದೆ ಅನ್ನೋದನ್ನ ನೀವು ಮರಿಬೇಡಿ. ನೀವು ಈ ಥರ ಮಾತಾಡೋಕ್ಕೆ ನೀವು ನಿಜವಾಗ್ಲೂ ಅದು ಹೆಂಗೆ ಬಾಯಿಗೆ ಬಂದದ ನಿಮಗೆ? ನಿಮ್ಮ ಮಗನ ಇರ್ಸ್ಕೊಂಡಿದ್ದು ನೀವಿದ್ರಿ. ನನ್ನ ಮಗ ತಂದಿ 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 ಮಡಗಿದ್ದೆಲ್ಲನೂ ನುಣ್ಗೆ ಕೊಟ್ಟು ಕಳ್ಸೋಳು ನಿಮ್ಮ ಮಗಳು. ನಾನು ಇಷ್ಟೆಲ್ಲ ಆದ್ರೂ ನನ್ಗೆ ಇಟ್ಟಿಗೆ ತರುವೆ, ನನ್ನ ಸೊಸೆ ಚೆನ್ನಾಗಿರಲಿ, ಎಲ್ಲಾರೇ ಇರಲಿ, ನನ್ನ ಸೊಸೆ ನನ್ನ ಮೊಮ್ಮಗಳು ಚೆನ್ನಾಗಿರಲಿ ಅಂತ ನಾನು ಇಲ್ಲಿಗಂಟು ಆಸೆ ಮಾಡ್ತೀನಿ. ನಿಮ್ಮಲ್ಲಿದ್ದದ ನಿಮ್ಮಲ್ಲಿದ್ದದ ಹೇಳಿ? ಅಲ್ಲ, ಎತ್ತಿದಿರ ಕಕ್ಕಿದಿರ ನೀವು? ಆಸೆ ಅವಳು ಎಷ್ಟು ಕಷ್ಟಪಡ್ತಾಳೆ, ಎಷ್ಟು ಅನ್ವಸತ್ತಾಳೆ ಗೊತ್ತಾ ನಿಮಗೆ? ಕಂಡವ್ರ ಮನೆ ಬೆಳಿಕೊಂಡು ತೊಳ್ಕೊಂಡು ಅನ್ವಸತ್ತ ಕುಂತಾಳಲ್ಲ ಅವಳು. ನಿಮ್ಗೆ ಗೊಸಿನಾರ ಕರುಣೆ ಮನ್ಸತ್ವ ಏನಾರು ಇದ್ದಿದ್ರೆ ನೀವು ಈ ಥರ ಮಾತಾಡ್ತಿದ್ರೆ ಖುಷಿ ಪಡೀವ್ರಿ. ಹೆಂಗೋ ಬುಡಿ, ಸೊಸೆ ನೋಡಕ್ಕೆ ಇಷ್ಟ ಆಸೆ ಇಟ್ಕೊಂಡಿದ್ದೀರಲ್ಲ, ಸೊಸೆ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿದ್ದೀರಲ್ಲ ಅಂತ ಎಷ್ಟು ಖುಷಿ ಪಡ್ಬೇಕಾಗಿತ್ತು ಗೊತ್ತಾ ಲೆಕ್ಕದಲ್ಲಿ ನೀವು? ಅಂತದ್ರಲ್ಲಿ ಹಿಂಗೆ ಬಾಯಿಗೆ ಬಂದಂಗೆ ಹಿಂಗೆ ಮಾತಾಡ್ತಿರಲ್ಲ ನೀವು. ನೀವು ಮಾತಾಡ್ತಾರ ಮತ್ತು ನಿಮಗೆ ಸರಿ ಅನ್ಸದ ಬಿಟ್ಟೆಮ್ಮ? ನಿಮಗೆ ಸರಿ ಅನ್ಸದ? ಅಯ್ಯ ಹೋಗಿ ಬಿಟ್ಟೆಮ್ಮ, ಏನು ತಿನ್ನೋಕೆ ಗೊತ್ತಿಲ್ಲ, ನಾನು ನಿಂತಿಲ್ಲ ಇಲ್ಲಿ ಗಂಟ್ಲುವೆ ಶಕ್ತಿಯಾಗಿವ್ನಿ ನಾನು, ಆಯಿತಾ? ನನಗೆ ದೇವರು ಶಕ್ತಿ ಕೊಟ್ಟಾರೆ ಗೇಕ ಉಣ್ಣಕ್ಕೆ, ಆಯಿತಾ? ಅನ್ನ ಎಕಡ ತಗೊಂಡು ಹೊಡ್ಕೋಬೇಕು. ಕೂಲಿಯೋ ನಾಲಿಯೋ ನಮ್ಮ ಮನೇಲಿ ನಾವು ಇದ್ದಿದ್ರೆ ಇವತ್ತು ಯಾಕಿಂತೆ ಮಾತು ಅನ್ಸ್ಕೋಬೇಕಾಗಿತ್ತು? ಅಲ್ಲ, ನಾನು ಸುಮ್ಮನೆ ನಿಂತೀವಿ ಅನ್ಬಿಟ್ಟು ಇಷ್ಟೆಲ್ಲ ಮಾತಾಡಿರ ನೀವು? ಅಲ್ಲ, ನೀವು ಮಾಡಿರೋ ಸರಿಯಾ ಬಿಟ್ಟೆಮ್ಮ? ಇದಕ್ಕೆ ಮಾತಾಡಿರಿ ನೀವು? ವಾದ ಮಾಡ್ತೀರಲ್ಲ ನೀವು? ಏನು ನೀವು ವಾದ ಮಾಡಿರಿ ನೀವು ಅಂತ? ಇವತ್ತು ಮಾನ ಮರುವಾದ ಕಳ್ಸ್ಬಿಟ್ಟು ಹೋದ್ಲಲ್ಲ ಅವಳು, ಮಗಳ ಜೊತೆ ಓಡಾಡಲ್ಲ ಇವಳು. ಇವಳು ಅಂತ ಇವಳು ತಿಕ್ಲೇಳು ಮುಸ್ರೆನೆ ಕಂಡವ್ರ ಮನೆ ಮುಸ್ರೆನೆ ತಿಕ್ಲೇಳು, ಕಂಡವ್ರ ಮನೆ ಬಟ್ಟೆನೆ ಹೋಗಿರೇಳು. ನಾನೇನು ಮಾಡನಿ? ನಾನೇನು ಮಾಡನಿ? ಯಾಕೆ ಅಮ್ಮ ಏನು ಕಮ್ಮಿ ಮಾಡಿದ್ಲು? ಬೇಕಾದಾಗ ಗಿಸ್ಕೊಂಡಿತ್ತಿಲ್ವಾ? ಆಸ್ತಿ ಬದುಕು ಎಲ್ಲ ಸಂಪಾದನೆ ಮಾಡಿ ಮುಡುಗಿತ್ತಿಲ್ವಾ? ಎಲ್ಲಾನು ಕೊಟ್ಟಿತ್ತಿಲ್ವಾ? ಬದುಕು ಬಾಳೆ ನೀವೇ ಏನು ಕಮ್ಮಿ ಆಗಿತ್ತು? ಏನು ಕಮ್ಮಿ ಆಗಿತ್ತು? ಉಣ್ಕೊ ತಿನ್ಕೊಂಡು ರಾಣಿಯಾಗಿರ್ಬೋದಾಗಿತ್ತಲ್ಲ, ಇರ್ಬೇಡ ಅಂತ ಹೇಳಿತ್ತ. ನನ್ನ ಹೊಟ್ಟೆ ಹುಟ್ಟು ಮಗಳಾರು ಅಷ್ಟೇ, ಇನ್ನೊಬ್ಳಾರು ಅಷ್ಟೇ, ಎಲ್ರಿಗೂ ಒಂದೇನೆಯ. ನನ್ನ ಮಗಳು ಮಾಡಿ ಸರಿ, ಇನ್ನೊಬ್ರು ಮಾಡಿ ತಪ್ಪು ಅಂತ ನಾನು ಹೇಳಕ್ಕಿಲ್ಲ. ನನ್ನ ಮಗಳಾಗ ಹುಟ್ಟಿ ಇವಳು ಏನು ಉಳಿಸ್ಕೊಟ್ಲು ನಂಗೆ ಮರುವದಿಯ? ಅವ ಅಮ್ಮ ಮಾಡಿದ್ಕೆ ಏನು ಸಾರ್ಥಕತೆ ಸಿಕ್ತು? ಇವತ್ತು ನನ್ನ ಅಳಿಮಯ್ಯ ಒಂಟೆಗಿರ್ಬೇಕು ಅನ್ನೋದು ಏನಿತ್ತು? ಏನಿತ್ತು? ಏನು ಕಮ್ಮಿ ಆಗಿತ್ತು ಮನೆ ಒಳಗೆ ಅಂತ? ಏನು ಅರಿಯಾಗಿತ್ತಾ? 12 20 ಅವಳ ಕೈಲಿ ಅವರ ಎಲ್ಲರೂ ಮಾಡ್ಕೊ ಹೋದ್ರೆ ಅವ ಅಮ್ಮನ ಮೂಲೆ ಕೊಂಡ್ಸ್ಬಿಟ್ಟು ಉಣ್ಣಕ್ಕಿಕ್ಲು. ತಂಗ್ಲವ ತಂಗ್ಲ ಬಂಗ್ಲ ಹಾಕೋದು, ಅವಳು ಬಿಸಿ ಬಿಸಿ ಮಾಡ್ಕೊ ಉಣ್ಣೋದು, ಇವೆಲ್ಲ ಸರಿಯಾ? ಇವೆಲ್ಲ ಮಾಡಿಕೆ ಇವತ್ತು ಮಾಡಿದೋಣ ಮಾರಾಯ ಅಂತ ಅನ್ಬೋಸ್ತಾಳೆ, ಅನ್ಬೋಸ್ಲಿ ಬಿಡು. ನನ್ನ ಮಗಳು ಅಂತ ಏನು ಎಚ್ಚರ ನನಗೆ? ನನ್ನ ಮಗಳಾರೇ ಆಗ್ಬೋದು, ಯಾವಳಾರೇ ಆಗ್ಬೋದು, ನ್ಯಾಯ ನ್ಯಾಯನೇ, ತೀರ್ಮಾನ ತೀರ್ಮಾನವೇ. ಇನ್ನೇನು? ನೋಡಿ ಬಿತ್ತಮ್ಮ, ನಿಮಗೆ ನ್ಯಾಯ ತೀರ್ಮಾನವೋ ಏನೋ ನಿಮ್ಗೆ ಬಿಟ್ಟಿದ್ದು, ನಮಗೆ ಮನ್ಸತ್ವ ಮುಖ್ಯ. ನಾನು ನನ್ನ ಸೊಸೆಯ ಉಗುರ್ಕೊಂಡು ಮಣ್ಣಾದ ರೀತಿ ಸಾಕೊಂಡಿದ್ದೆ, ನೋಡ್ಕೊಂಡಿದ್ದೆ. ಇವತ್ತು ಅಷ್ಟೇ, ಅವತ್ತು ಅಷ್ಟೇ. ಆ ನನ್ನ ಮಗ ಇರ್ನಿಲ್ಲ ಅಂದಿದ್ರು ಆ ಗುಲಾಮನ್ಗಾರೆಯ ಅವ್ವನ ಪ್ರೀತಿ ಇಲ್ಲ, ಅವ್ವನ ಮನ್ಸಿಲ್ಲ. ನಾನು ಸಾಕಿವ್ನಿ, ಅವಳು ಎತ್ತಿರ್ಬೋದು, ಒಂದು ತಿಂಗಳು ಎತ್ಬಿಟ್ಟು ಒಂದು ತಿಂಗಳು ಗಂಟ ಹಾಲು ಕುಡ್ಸಿರ್ಬೋದು. ಅದಾದ್ಮೇಲೆ ಸಾಕಿ ಇಷ್ಟು ಗಾತ್ರ ಇಷ್ಟುದ್ದ ಮುಗಿನ ಅಷ್ಟು ದಪ್ಪ ಮನ್ಸು ಮಾಡಿದ್ದು ನಾನು. ಅವಳೇನು ಮಾಡಕ್ಕೆ ಬಂದಿತ್ತಿಲ್ಲ. ಇವತ್ತು ಮಾತಾಡ್ತಾರೆ, ಮಾತಾಡಲಿ, ಯಾವಳು ಏನಾರು ಮಾತಾಡ್ಕೊಳ್ಳಿ, ಆಯ್ತಾ? ನನ್ನ ಸೊಸೆ ನನ್ನ ಮೊಮ್ಮಗಳನ್ನ ನೋಡಂಗಾಯ್ತು. ನಾನು ಹೋದೆ, ತಪ್ಪಾಯ್ತು. ಇನ್ಯಾರ ಸವಾಸನೂ ಬೇಡ, ಇನ್ಯಾರ್ದು ಇದು ಬೇಡ. ಈಗ ಎಲ್ಲ ತೋರಲ್ಲ ಅವ್ರವ್ರ ಬುದ್ಧಿ, ಇನ್ನೇನಾಗಬೇಕು ಇನ್ನೇನಾಗಬೇಕು? ಐ ತೇಸಾಗ್ಲಾಗ ಗೇಕ ಉಣ್ತೀನಪ್ಪ. ತಪ್ಪಾಯ್ತು ಕಣ್ಬಿತ್ತೇಮ. ಇಷ್ಟು ದಿವಸ ಇದ್ದಿದ್ಕೆ ಅದೆಷ್ಟು ಬಾಡಿಗೆ ಲೆಕ್ಕ ಹಾಕ್ಬಿಟ್ಟು ಹೇಳಿ. ಅಯ್ಯೋ, ಬಾಡಿಗೆ ಕೊಡ್ತೀರಿ, ಬಾಡಿಗೆ ದುಡ್ಕೊಂಡಿರೋ ನೀವೇ ಅಲ್ವಾ? ಅಯ್ಯೋ, ನೀವೇ ಅಲ್ವಾ ದುಡ್ಕೊಂಡಿರೋರು? ಮಾತಾಡ್ತಿರಲ್ಲ ನೀವು, ಉಣ್ಕತ್ತೀರಿ ತಿನ್ಕತ್ತೀರಿ ಅಂತ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ. ಇವತ್ತು ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ದೀರಿ, ನಾಳೆ ಹೋಯ್ತೀರಿ. ಏನು ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆ ಮೇಲೆ ಕಟ್ಕೊಳಕ್ ಆಯ್ಕಿಲ್ಲ ಅಂತ ಹೇಳ್ತಾ ಇರೋದು ನಾನು. ನೀವು ಉಣ್ಬಾರ್ದು ಉಣ್ಕೊಳ್ರಿ, ತಿನ್ಬಾರ್ದು ತಿನ್ಕೊಳ್ರಿ ಅಂತ ಹೇಳ್ದೆ ನಾನು. ಅಯ್ಯೋ ಅವ್ವ, ಬೇಡ ಕಣ್ರವ, ಬೇಡ ಬೇಡ ಬೇಡ. ಉಣ್ಣೋದು ಬೇಡ, ತಿನ್ನೋದು ಬೇಡ, ಹಿಂಗೆ ಅನ್ಸ್ಕೊಳ್ಬಾರ್ದು ಮಾತ್ಕೊಳ್ಳೋಣ ಅನ್ಸ್ಕೊಳ್ಳೋದು ಬೇಡ, ಆಡ್ಸ್ಕೊಳ್ಳೋದು ಬೇಡ. ಸಾಕಾದಂಗೆ ಆಗ್ಬಿಟ್ಟದ ನನಗೆ. ಅನ್ಸ್ಕೊಂಡು ಆಡ್ಸ್ಕೊಂಡು, ಆಡೋರೆಲ್ಲ ಹಾಡಿದ್ರು, ಬೈಯೋರೆಲ್ಲ ಬೈದ್ರು, ಎಲ್ಲರ ಕೈಲಿ ದೂರ್ಸ್ಕೊಂಡು ಆಡ್ಸ್ಕೊಂಡು ಹಿಂದು ಮುಂದೆ ಮಾತಾಡಿದ್ರು. ನನಗೇನು ಗೊತ್ತಿಲ್ವಾ ಯಾರ್ಯಾರು ಹೆಂಗೆ ಹೆಂಗೆ ಮಾತಾಡೋರೆ ಅಂತ? ಕೆಲ್ಸಕ್ಕೆ ಹೋಗ್ತಾವೆಲ್ಲ ಮಾತಾಡಿರೋದು ಎಲ್ಲ ನನಗೇನು ಗೊತ್ತಿಲ್ವಾ? ನಮ್ಗೆ ಹೇಳೋರಿಲ್ವಾ? ನಾನು ಬಂಡ ಮುಂಡೆಗೆ ಬಂಡಿ ಹೆಂಗೆ ಇಷ್ಟು ದಿವಸ ಇದ್ದೆ, ಇದ್ದಿದ್ಕಾಯ್ತು. ಇನ್ನು ದೊಡ್ಡ ನಮಸ್ಕಾರ. ಇನ್ನೊಂದು ದಿವಸ ನಿಮ್ಮ ಮನೆ ಬಾಗ್ಲಿಗೆ ಬಂದರೆ ನನಗೆ ಎಕ್ಕಡ ತಕ ಹೊಡೀರಿ ಕಿತ್ತೋಗಂಗೆ. ಏಳು ಜೊತೆ ಎಕ್ಕಡ ಹೊಸ್ದಾಗಿ ತೆಗೆದು ಮಡಿಕಳಿ. ನಾನು ಬಂದರೆ ನನಗೆ ಹೊಡೀರಿ, ಆಯಿತಾ? ತಪ್ಪಾಯ್ತು ಕಣವ, ತಪ್ಪಾಯ್ತು. ನಿಮ್ಮ ಮನೆ ಬಾಗ್ಲಿಗೆ ಬಂದ್ಮೇಲೆ ನನ್ನ ದೊಡ್ಡ ತಪ್ಪಾಯ್ತು, ಸೋಮ್ಸ್ಬಿಡಿ. ಅವ್ವ ಅವ್ವ ಅವ್ವ, ಇಂಥ ಮಾತು ಅನ್ಸ್ಕೋಬೇಕಾಗಿತ್ತ ನಾನು? ಮನ್ಸಾಗ ಇರ್ಬೇಕ ನಾನು, ದಾರೆ ಮೇಲೆ ಇರ್ಬೇಕ ನಾನು? ಇಂಥ ಮಾತ್ಕೊಳ್ಳ ನಂಗೆ ಕೇಳ್ಕೊಂಡು ಹಂಗೆ ಇದ್ರುವೇ ಇನ್ನೊಂದ್ಸತಿ ಈ ಕಡೆ ತಲೆ ಯಾಕೆ ಮನ್ಗಕ್ಕಿಲ್ಲ ನಾನು. ಅದೇನೋ ಅಂತಿದ್ರಂತ ಹಂಗೆ ಆಯ್ತು ಕತೆ. ಏನು ತಿನ್ನಕ್ಕೆ ಉಣ್ಣಕ್ಕೆ ಗತಿತ್ತಿಲ್ವಾ? ನಾನೇನು ಇವ್ರ ಕೈಲಿ ತರ್ಸ್ಕೊ ಉಣ್ತಿದ್ನ? ನಾನುವೇ ಮೈ ರಕ್ತ ಬಸ್ತಿ ನಾನು ಕೆಲಸ ಮಾಡೇ ಉಣ್ತಿದ್ದಿದ್ದು. ಯಾರ ಕೈಲಿ ಏನು ತರ್ಸ್ಕೊ ಉಣ್ತಿದ್ದಿಲ್ಲ. ಮಾಡಾಗೆ ಮಾಡಾಗೆ ಅದೇನು ಬಂಗ್ವ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.